ನಮಸ್ಕಾರ. ಜನರು ನಮ್ಮನ್ನು ಹೆಂಗೆ ನೋಡ್ತಾರೆ ಅನ್ನೋದು ಅದು ಮುಖ್ಯ ಆಗಲ್ಲ. ಜನರು ನಮ್ಮನ್ನು ಹೇಗೆ ನೋಡುತ್ತಾರೆ ಅನ್ನುವುದು ಮುಖ್ಯವಾಗುವುದಿಲ್ಲ. ನಮ್ಮನ್ನು ನಾವು ಹೆಂಗೆ ನೋಡ್ಕೊತೀವಿ ಅನ್ನೋದು ಮುಖ್ಯ ಆಗ್ತದೆ. ನಮ್ಮನ್ನು ನಾವು ನೋಡ್ಕೊಳ್ಳೋದು ಕೂಡ ಭಾಳ ಮುಖ್ಯ. ನಮ್ಮನ್ನು ನಾವು ಹೆಂಗೆ ನೋಡ್ಕೊತೀವಿ ಅಂದ್ರೆ ಹಂಗೆ ನಾವು ಆಗಿರ್ತೀವಿ, ಅದು ಆಗಕ್ಕೆ ಸಾಧ್ಯ ಆಗ್ತದೆ. ಈಗ ಜನರು ಏನಾಗ್ತದಂದ್ರೆ ಅವ್ರವ್ರ ದೃಷ್ಟಿಕೋನಕ್ಕೆ ತಕ್ಕಂತೆ, ಅವ್ರವ್ರ ಅಳತೆಗೋಲಿಗೆ ತಕ್ಕಂತೆ ನಮ್ಮನ್ನು ಅಳಿತಾರೆ, ನೋಡ್ತಾರೆ, ನಮ್ಮನ್ನು ಗೌರವಿಸ್ತಾರೆ. ನಮ್ಕಿನ್ನ ಎತ್ತರದಾಗಿದ್ರೆ ನಮ್ಮನ್ನು ಕೀಳಾಗಿ ನೋಡ್ತಾರೆ, ನಮ್ಕಿನ್ನ ಕೆಳಗಿದ್ರೆ ನಮ್ಮನ್ನು ಅತಿ ಗೌರವದಿಂದ ನೋಡ್ತಾರೆ ಜನರು. ಅದು ಸ್ವಭಾವ. ನಾವು ಕೂಡ ಹಾಗೆ ಮಾಡ್ತೀವಿ ಭಾಳಷ್ಟು ಸರಿ. ಈ ಸಮಾನ ದೃಷ್ಟಿಕೋನ ಅನ್ನೋದು ಕೆಲವೇ ಕೆಲವು ಜನರಲ್ಲಿ ಮಾತ್ರ ಇರ್ತದೆ. ಸಣ್ಣವರನ್ನ ಗೌರವಿಸೋದು, ದೊಡ್ಡವರನ್ನು ಗೌರವಿಸೋದು ಕೆಲವೇ ಕೆಲವು ಜನರಿಗೆ ಮಾತ್ರ ಸಾಧ್ಯ ಆಗ್ತದೆ, ಎಲ್ಲರಿಂದನೂ ಸಾಧ್ಯ ಆಗಲ್ಲ ಅದು. ಅದಕ್ಕೆ ಇಲ್ಲಿ ಮುಖ್ಯವಾಗಿ ನಮ್ಮನ್ನು ನಾವು ಯಾವ ರೀತಿ ಸಮಾಜಕ್ಕೆ ಬಿಂಬಿಸ್ತಾ ಇದ್ದೀವಿ ಅದು ಬಹಳ ಮುಖ್ಯ ಆಗ್ತದೆ. ನಮ್ಮನ್ನು ನಾವು ಯಾವ ರೀತಿ ಸಮಾಜದ ಮುಂದೆ ಇಡ್ತಾ ಇದ್ದೀವಿ ಅದನ್ನು ಮುಖ್ಯ ಆಗ್ತದೆ. ಹಂಗೆ ಸ ವ್ಯಕ್ ಆ ಸಮಾಜದ ವ್ಯಕ್ತಿಗಳು ನಮ್ಮನ್ನು ಗೌರವಿಸ್ತಾರೆ. ನಾವು ನಮ್ಮನ್ನೇ ನಾವು ಗೌರವಿಸದೇ ಇದ್ದರೆ, ನಮ್ಮ ಸಾಮರ್ಥ್ಯಗಳನ್ನು ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ, ಅವುಗಳ ಸದ್ಬಳಕೆ ಮಾಡ್ಕೊಳ್ಳದೆ, ಸುಮ್ಮನೆ ಹೆಂಗೆಂಗೋ ಇದ್ನಂದ್ರೆ ಯಾರೂ ನನ್ನನ್ನು ಗೌರವಿಸಲ್ಲ. ಬೇರೆಯವ್ರು ನನಗೆ ಹಂಗಂತಾರೆ, ಬೇರೆಯವ್ರು ನನಗೆ ಹಿಂಗಂತಾರೆ, ನನಗೆ ಹಂಗೆ ನೋಡ್ತಾರೆ, ಹಿಂಗೆ ನೋಡ್ತಾರೆ ನೋಡ್ತಾರೆ. ಮತ್ತು ಅವರು ನಮ್ಮನ್ನು ಕೀಳಾಗಿ ನೋಡೋದು, ಗೌರವದಿಂದ ನೋಡೋದು ಅವ್ರ ಕೆಲಸ. ಅದು ಸಮಾಜದ ಜನರ ಕೆಲಸ. ನಾವು ನಾವೇನು ಮಾಡ್ತೀವಿ, ಮತ್ತೊಬ್ರದ್ರ ಮತ್ತೊಬ್ಬರನ್ನು ನಾವು ಹಾಗೆ ನೋಡ್ತಿರ್ತೀವಿ, ನಮ್ಮನ್ನು ಮತ್ತೊಬ್ಬರು ಹಾಗೆ ನೋಡ್ತಾರೆ ಅಷ್ಟೆ.
ಏನೂ ವ್ಯತ್ಯಾಸ ಇಲ್ಲ. ವ್ಯತ್ಯಾಸ ಆಗ್ಬೇಕಂದ್ರೆ ನಮ್ಮಿಂದ ಆಗ್ಬೇಕದು. ಏನಂದ್ರೆ ನಮ್ಮನ್ನು ನಾವು ಸರಿಯಾಗಿ ನೋಡ್ಕೊಳ್ಬೇಕು, ನಮ್ಮ ಸಾಮರ್ಥ್ಯಗಳನ್ನು ನೋಡ್ಕೊಳ್ಬೇಕು, ನಮ್ಮ ಅವಗುಣಗಳನ್ನು ನೋಡ್ಕೊಳ್ಬೇಕು, ನಮ್ಮ ಕೊರತೆಗಳನ್ನು ನೋಡ್ಕೊಳ್ಬೇಕು, ಸುಧಾರಣೆ ಮಾಡ್ಕೋಬೇಕು. ಅವಗುಣಗಳನ್ನು, ಕೊರತೆಗಳನ್ನು, ನಮ್ಮಲ್ಲಿನ ಸಮಸ್ಯೆಗಳನ್ನದಾವಲ್ಲ ಅವುಗಳನ್ನು ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊತ ಹೋದೆವು ಅಂದ್ರೆ ನಾವು ಯಶಸ್ವಿ ವ್ಯಕ್ತಿ ಆಗಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಮ್ಮ ಸಾಮರ್ಥ್ಯಗಳನ್ನು ನಾವು ಗುರುತಿಸ್ಬೇಕು. ಬರೀ ಕೊರತೆಗಳು ಅಷ್ಟೇ ನೋಡಿಕೊಂಡು ಅವು ಸರಿ ಮಾಡ್ಕೊಂಡ್ರೆ ಅಷ್ಟೇ ಸಾಧನೆ ಆಗೋದಿಲ್ಲ. ನಮ್ಮ ಸಾಮರ್ಥ್ಯಗಳು ಏನದಾವಲ್ಲ ಅದನ್ನು ಗುರುತಿಸ್ಬೇಕು, ಸಂಪೂರ್ಣ ಬಳಕೆ ಅವುಗಳನ್ನು ಸಂಪೂರ್ಣ ಬಳಕೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ನನಗೆ ಇಂಥದ್ರಾಗ ಆಸಕ್ತಿ ಅದ, ಅದ್ರ ಬಗ್ಗೆ ನಾನು ಕೆಲಸ ಮಾಡೋಕ್ಕೆ ಆರಂಭಿಸ್ಬೇಕಷ್ಟೇ. ಯಾಕಂದ್ರೆ ಆ ಕೆಲಸದಲ್ಲಿ ಉತ್ತಮ ಒಂದು ಫಲಿತಾಂಶ ಸಿಗ್ತದೆ. ಯಾಕಂದ್ರೆ ಆಸಕ್ತಿಗಿಂತಲೂ ಹೆಚ್ಚಿನಂತ ಏನೂ ಬೇಕಾಗಿಲ್ಲ. ಆಸಕ್ತಿ ಇದ್ದರೂ ಸಾಕು, ಅದು ತಾನೇ ಜೊಕೊಂಡು ಹೋಗ್ತದೆ. ಅದಕ್ಕೆ ನಾನು ಹಿಂಗೀನಿ ಅನ್ನೋದು ನನಗೆ ಅರ್ಥ ಆಗಿರ್ಬೇಕು. ಅದಕ್ಕೆ ಜನರು ನಮ್ಮನ್ನು ಹೆಂಗೆ ನೋಡ್ತಾರೆ ಅನ್ನೋದು ಮುಖ್ಯ ಆಗೋದಿಲ್ಲ, ನಮ್ಮನ್ನು ನಾವು ಹೆಂಗೆ ನೋಡ್ಕೊತೀವಿ ಅನ್ನೋದು ಮುಖ್ಯ ಆಗ್ತದೆ. ನಮ್ಮನ್ನು ನಾವು ಸರಿಯಾಗಿ ನೋಡ್ಕೊಳ್ಬೇಕು ಪ್ರತಿಯೊಬ್ಬರು. ನಾವು ಯಾವುದೇ ವಯಸ್ಸಿನ ಕಾಲಘಟ್ಟದಲ್ಲಿರಲಿ, ನಮ್ಮನ್ನು ನಾವು ಸರಿಯಾಗಿ ನೋಡ್ಕೊಂಡೇವು ಅಂದ್ರೆ ನಮ್ಮಿಂದ ಹಿಂದೆ ಏನೋ ತಪ್ಪಾಗಿರ್ಬೋದು, ಆಗಲಿ ಈಗ ಆ ತಪ್ಪುಗಳಾಗೋದು ಬೇಡ. ಸರಿಯಾಗಿ ನೋಡ್ಕೊಂಡು ನಮ್ಮನ್ನು ನಾವು ಒಂದು ಏನು ಮನುಷ್ಯ ಹೆಂಗಿದ್ದು ಹೆಂಗೆ ಬದಲಾದ ಹೆಂಗದ ಅಂತ ಜನರು ಆಶ್ಚರ್ಯ ಪಡುವ ರೀತಿಯಲ್ಲಿ ಬೆಳೆದು ಅಂಥ ಬೆಳವಣಿಗೆ ಆಗಕ್ಕೆ ಸಾಧ್ಯ ಅದ. ಹೆಂಗೆ ನಮ್ಮನ್ನು ನಾವು ಸರಿಯಾಗಿ ನೋಡ್ಕೊಂಡ್ರೆ ಆ ಬೆಳವಣಿಗೆ ಆಗ್ತದೆ. ನಮ್ಮನ್ನು ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ಮತ್ತಾರು ನೋಡ್ತಾರೆ? ಮೊದಲು ನಮ್ಮನ್ನು ನಾವು ನೋಡ್ಕೊಂಡು ಅರ್ಥೈಸ್ಕೊಳ್ಬೇಕು. ಬೇರೆಯವ್ರು ನೋಡ್ತಾರೆ, ಬರೇ ವಿಮರ್ಶೆ ಮಾಡ್ತಾರೆ. ನಮ್ಮಲ್ಲಿನ ಸರಿ ತಪ್ಪುಗಳನ್ನು ಅವ್ರು ತಿದ್ದಕ್ಕೆ ಸಾಧ್ಯ ಆಗಲ್ಲ. ತಿದ್ಕೋಬೇಕಾದವ್ರು ನಾವೇ. ಸರಿ ಇದ್ದಿದ್ದನ್ನು ಸದ್ಬಳಕೆ ಮಾಡ್ಕೋಬೇಕು, ತಪ್ಪುಗಳನ್ನು ತಿದ್ಕೋಬೇಕು. ಇಷ್ಟು ಮಾಡಿಕೊಂಡು ನಾವು ಬೆಳಿಬೇಕಾಗ್ಯದ ಮತ್ತು ಈ ಜಗದಲ್ಲಿ ಹೊಳಿಬೇಕಾಗ್ಯದ. ಬೆಳೆದೇವಂದ್ರೆ ಜಗತ್ತಿನಾಗ ಹೊಳಿತೀವಿ ನಾವು, ಬೆಳಿಬೇಕಷ್ಟೆ. ಆವಾಗ ಜನರು ಹೆಂಗೆ ಯಾಕೆ ನೋಡಲ್ಲಕ್ಕ ನೋಡೋ ದೃಷ್ಟಿ, ಜನರ ದೃಷ್ಟಿಕೋನನೇ ಬದಲಾಗಿ ಹೋಗ್ತದೆ.
ಮೊದ್ಲು ಹೆಂಗೆ ನೋಡ್ತಿದ್ರು ಅದು ಮುಖ್ಯ ಅಲ್ಲ, ಈಗ ಹೆಂಗೆ ನೋಡ್ತಾರೆ ಅದು ಮುಖ್ಯ ಆಗ್ತದೆ. ಮೊದಲು ನೋಡಿದವ್ರು ಅವರೇ, ಈಗನೂ ನೋಡೋರು ಅವರೇ. ಆ ನೋಟವನ್ನು ಬದಲಿಸಿದವ್ರು ನಾವು. ಸಾಧ್ಯ ಇದೆ, ಬದಲಿಸ್ಬೇಕು. ನಮ್ಮನ್ನು ಕೀಳಾಗಿ ನೋಡ್ತಾರ, ಗೌರವದಿಂದ ನೋಡುವಂತೆ ನಾವು ಬದಲಾವಣೆ ಆಗಬೇಕು, ಬೆಳಿಬೇಕು. ಅಂಥ ಬೆಳವಣಿಗೆ ನಮ್ಮಲ್ಲಿ ಆಗಬೇಕು. ಅದಕ್ಕೆ ಜನರು ಹೆಂಗೆ ಯಾಕೆ ನೋಡಲ್ಲಕ್ಕ ಅದು ಸ್ಥಿರವಲ್ಲ, ಅಲ್ಲಿ ಬದಲಾವಣೆ ಆಗ್ತದೆ. ನಮ್ಮಲ್ಲಿ ಬದಲಾವಣೆ ಮಾಡ್ಕೋಬೇಕು. ಅವರು ಹೆಂಗೆ ನೋಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಅವರು ಗೌರವದಿಂದಲೇ ನೋಡಲಿ ಅಥವಾ ಅಗೌರವದಿಂದಲೇ ನೋಡಲಿ, ಗೌರವದಿಂದ ನೋಡುವಂತೆ ಮಾಡುವುದು ನಮ್ಮ ಕೈಯಲ್ಲೇ ಅದು. ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಅದು. ಅದನ್ನ ಬದಲಾವಣೆ ಮಾಡ್ಕೋಬೇಕು. ಮಾಡ್ಕೊಂಡೇವು ಅಂದ್ರೆ ಬದುಕಿನಲ್ಲಿ ನಾವು ಬೆಳಿತೀವಿ. ಧನ್ಯವಾದಗಳು.